ಒಂದು ಕಡೆ ವಕ್ಫ್ ಬೋರ್ಡ್ ಲ್ಯಾಂಡ್ ಜಿಹಾದ್ ಮಾಡ್ತಾ ಇದೆ, ಮತ್ತೊಂದು ಕಡೆ ಸರ್ಕಾರದ ಅನುದಾನವನ್ನು ಪಡಿತಾ ಇದೆ. ಅಂದರೆ ಈ ಎಲ್ಲ ವಿದ್ಯಮಾನಗಳು ಅತ್ಯಂತ ಅಪಾಯಕಾರಿಯಾಗಿದೆ. ಅದಲ್ಲದೆ ಇನ್ನೂ ಹತ್ತು ಹಲವು ಸಮಸ್ಯೆಗಳು ನಮ್ಮ ಸಮಾಜವನ್ನು ಕಾಡ್ತಾ ಇದೆ. ಹಲಾಲ್ ಜಿಹಾದ್ ಇರ್ಬೋದು, ಲವ್ ಜಿಹಾದ್ ಇರ್ಬೋದು, ಅಥವಾ ಮತಾಂತರಗಳು ಇರ್ಬೋದು, ಅಥವಾ ನಾವು ನಮ್ಮ ದೇಶದಲ್ಲಿ ಹಿಂದೂಗಳು ಬಹುಸಂಖ್ಯಾತರು, ಬಹುಸಂಖ್ಯಾತರಾಗಿದ್ದರೂ ಸಹ ಬಹುಸಂಖ್ಯಾತ ಹಿಂದೂಗಳು ಇವತ್ತು ಯಾವುದೇ ಉತ್ಸವವನ್ನು ನಾವು ಶಾಂತಿಯಿಂದ ನೆಮ್ಮದಿಯಿಂದ ಆಚರಣೆ ಮಾಡುವ ಇವತ್ತು ಸ್ಥಿತಿ ಇಲ್ಲ. ಇತ್ತೀಚೆಗೆ ನಮ್ಮ ಶಿವರಾತ್ರಿ ಆಚರಣೆಯನ್ನು ಮಾಡಿದ್ವಿ ಫೆಬ್ರವರಿ 26ನೇ ತಾರೀಕಿಗೆ. ಆ ಸಮಯದಲ್ಲಿ ರಾಷ್ಟ್ರದ ಹಲವು ರಾಜ್ಯಗಳಲ್ಲಿ, ಹಿಮಾಚಲ ಪ್ರದೇಶ ಇರ್ಬೋದು, ಉತ್ತರಾಖಂಡ ಇರ್ಬೋದು, ಬಹಳಷ್ಟು ಕಡೆಗಳಲ್ಲಿ ಶಿವರಾತ್ರಿಯ ಮೆರವಣಿಗೆ ಮೇಲೆ, ಮಂದಿರಗಳ ಮೇಲೆ ಮತಾಂಧರಿಂದ ಆಕ್ರಮಣ ಆಯಿತು. ಈ ಹಿಂದೆ ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಮಂಡ್ಯದಲ್ಲಿ ಇರ್ಬೋದು, ಕೋಲಾರದಲ್ಲಿ ಇರ್ಬೋದು, ಶಿವಮೊಗ್ಗದಲ್ಲಿ ಆಕ್ರಮಣ ಆಯಿತು. ನಾವು ರಾಮನವಮಿ ಇರ್ಬೋದು, ನವರಾತ್ರಿ ಇರ್ಬೋದು, ಪ್ರತಿ ಉತ್ಸವದಲ್ಲಿ ಹಿಂದೂಗಳ ಮೇಲೆ ಆಕ್ರಮಣ ನಡೀತಾ ಇದೆ. ಅಂದರೆ ಈ ಎಲ್ಲ ವಿದ್ಯಮಾನಗಳನ್ನು ಗಮನಿಸಿದಾಗ ಇವತ್ತು ನಮ್ಮ ರಾಷ್ಟ್ರ ಯಾವ ರೀತಿಯಲ್ಲಿ ನಮ್ಮ ಬಹುಸಂಖ್ಯಾತ ಹಿಂದೂ ಸಮಾಜ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಅದಕ್ಕೋಸ್ಕರ ಈ ಸಮಸ್ಯೆಗಳನ್ನು ಸಮರ್ಥವಾಗಿ ಎದುರಿಸಲಿಕ್ಕಾಗಿ ಎಲ್ಲ ಸಂಘಟನೆಗಳನ್ನು ಜೊತೆಗೆ ಸೇರಿಸಿಕೊಂಡು ಇದರಲ್ಲಿ ಹಿಂದೂ ನಾಯಕರು, ಲೇಖಕರು, ಚಿಂತಕರು, ವಕೀಲರು, ಉದ್ಯಮಿಗಳು ಇದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕಂತೇಳಿ ನಾವು ಈ ಹಿಂದೂ ಅಧಿವೇಶನವನ್ನ ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಇದರಲ್ಲಿ ಸುಮಾರು 100 ಸಂಘಟನೆಗಳ 1000ಕ್ಕೂ ಹೆಚ್ಚು ಹಿಂದುತ್ವವಾದಿಗಳು ಭಾಗಿಯಾಗಲಿಕ್ಕಿದ್ದಾರೆ. 100ಕ್ಕೂ ಹೆಚ್ಚು ಪ್ರಖರ ರಾಷ್ಟ್ರಪ್ರೇಮಿ ವಕೀಲರು ಇದರಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ನೂರಾರು ಉದ್ಯಮಿಗಳು ಭಾಗಿಯಾಗಲಿಕ್ಕಿದ್ದಾರೆ. ನೂರಾರು ವೈದ್ಯರು ಇದರಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಹೀಗೆ ಎಲ್ಲ ಸಂಘಟನೆಗಳ ಜೊತೆ ಸಮಾಲೋಚನೆಯನ್ನು ಮಾಡಿ ಈ ಒಂದು ಅಧಿವೇಶನದಲ್ಲಿ Hindu Ecosystem ಅನ್ನು ನಿರ್ಮಾಣ ಮಾಡುವ ಬಗ್ಗೆ ನಾವು ಚಿಂತನೆಯನ್ನು ಮಾಡಿ ಅದರ ಕಾರ್ಯಪ್ರಣಾಳಿಕೆಯನ್ನು ತಯಾರಿ ಮಾಡಲಿಕ್ಕಿದ್ದೇವೆ. ಈ ಅಧಿವೇಶನದಲ್ಲಿ ಮುಖ್ಯವಾಗಿ ಯುವ ಬ್ರಿಗೇಡಿನ ಮಾರ್ಗದರ್ಶಕರಾದ ಚಕ್ರವರ್ತಿ ಸೂಲಿಬೆಲೆಯವರು ಮತ್ತು ಅದಮಾರು ಮಠದ ಈಶಪ್ರಿಯ ಸ್ವಾಮೀಜಿಯವರು, ಸನಾತನ ಸಂಸ್ಥೆಯ ಧರ್ಮ ಪ್ರಚಾರಕ ಸಂತರಾದಂಥ ಪೂಜನೀಯ ಶ್ರೀ ರಮಾನಂದ ಗೌಡ ಅವರು, ಹಾಗೆ ನಮ್ಮ ಒಡಿಯೂರು ಮಠದ ಗುರುದೇವಾನಂದ ಸ್ವಾಮೀಜಿಯವರು, ಮಾಣಿಲದ ಮೋಹನ್ ದಾಸ್ ಸ್ವಾಮೀಜಿಯವರು, ಹೀಗೆ ಅನೇಕ ಸಂತರು ಇದರಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ಅನೇಕ ವಕೀಲರು, ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿಕಟಪೂರ್ವ ಹೆಚ್ಚುವರಿ ಅಡಿಷನಲ್ ಅಡ್ವೊಕೇಟ್ ಜನರಲ್ ಆದಂಥ ಅರುಣ್ ಶ್ಯಾಮ್ ಅವರು, ಹೀಗೆ ಅನೇಕ ಕಾನೂನು ತಜ್ಞರು ಇದರಲ್ಲಿ ಮಾರ್ಗದರ್ಶನ ಮಾಡಲಿಕ್ಕಿದ್ದಾರೆ.